ಇದಪ್ಪ ಡಪ್ಪ ಬಾರಸವ್ರ ಗತ್ತ.
ಗತ್
ಇವನ ಗತ್ ಹೆಂಗ?
ಇವನ ಗತ್ತ ಬ್ಯಾರೆ.
ಇವನ ಗತ್ ಬೇರೆ ಲೈಪ ಹೆಂಗ?
ಹಾಂ, ಟಾಂಕ ಟಾಂಕನಕ ಟಾಂಕ ಟಾಂಕನಕ ಅದು ಬ್ಯಾರೆ ಅದ.
ಸತ್ತವ್ರ ಮುಂದೆ ಹಲಿಗೆ ಬಾರಿಸಿದಂಗೆ ನಡ್ಸ್ಯಾನ್ರಿ ಕಣದ ಲಕ್ಷ್ಮಣ.
ನಾನು ಹತ್ಯಾನ ಹತ್ಯಾನು
ಹಾ,
ಮಂದಿ ಎಲ್ಲ ಯಾವ ಎದ್ದು ಹೋದ್ರು ಬಿಡುವಲ್ಲ.
ಚಟ ಐತ್ರಿ ಅವಂಗ.
ಹಾಂ
ಇರ್ಲಿ, ಒಂದು ಮಾತು ಹೇಳ್ಯಾನ್ರಿಪ್ಪ. ಡಪ್ಪ ಬಾರಿಸಿದ್ರ ಮಧ್ಯಾಹ್ನ ರಾತ್ರಿಯಾಗ ಬುಟ್ಟಿ ಬಡ್ಡ್ಯಾಗ ಕೋಳಿ ಡಬ್ಬ ಹಾಕಿದಂಗಾಗಿರ್ಬೇಕತ್ತ ಮಸಬಿನಾಳ ವಿದ್ಯಾನ.
ಹಾಂ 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 ಹಾಂ
ಹುಚ್ಚ ಪ್ಯಾಲಿ ನಿನ್ನೆ ಹುಟ್ಟಿಂದ ಕಣ್ಣು ತೆರದಿ ಎಟ್ಟು ಮಾತಾಡ್ಲಕತ್ತಿದ್ಯೋ ನನ್ನ ಕಾಲಾಗಿನ ಕರ.
ಹಾಂ
ಸುಳ್ಳ ಒದರತ್ತಿದಿಲ್ಲ ಶೇಂಗಾ ತಿಂದ ನಾಯಿಗತ್ಲಿ.
ಹಂಗ ನಡೀದ ಅದು.
ಅಲ್ಲ,
ಹಾಂ ಹಾಂ,
ಬುಟ್ಟಿ ಬಡ್ಡ್ಯಾಗ ಕೋಳಿ ಆಟ ಡಬ್ಬ ಹಾಕ್ತಾರನ
ಇಲ್ಲ ಹುಂಜಾನು ಹಾಕ್ತಾರಲ್ಲ.
ಮಧ್ಯಾಹ್ನ ಬಿಸಿಲಾಗ?
ಹಾಂ
ಲೌಕರ್ ಹುಂಜ ಸಿಗ್ಲಿಕ್ಕಂದ್ರ ಬುಟ್ಟಿ ತಗೊಂಡ ಓಡಾಡ್ತಾರ ಹಲಾಲ ಮಾಡ್ಲಕ್ಕ ದುರ್ಗವನ ಮುಂದಿದ್ರು.
ಹಾಂ ಹಾಂ
ಓಡ್ಯಾಡಿ ಹಿಡಿದು ಒಯ್ತಾರೆ ಇದನ್ನ ಕೊಯ್ಯಾಕ್ರಿ.
ಓಡ್ಯಾಡಿ ಹಿಡಿದು ಹಲಾಲ ಮಾಡ್ತಾರ ಈ ಕಣದಾಳ ಹುಂಜ.
ಹಾಂ ಹಾಂ ಹಾಂ,
ಮ ನೀ ಹೆಂಗ ದೊಡ್ಡವ ಆಗ್ತೀವೋ ನನ್ನ ತಂಗ್ಳ ತುಕುಡಿ.
ತುಕ್ಕಡಿ ಬ್ಯಾರೆ ಐತಿ ಅದು.
ಒಳ್ಳೆ ತಂದ ಗಂಟು ಹಾಕಿರ್ಲ ಇದು ನನ್ನ ಸಂಗಾಟಿಂದ ರಾತ್ರಿಯಾಗ.
ಹಾಂ ಹಾಂ,
ಭಾಳ ಭಾಳ ಹೇಳತ್ತೇನ್ರಿ.
ಏನು ಸಡುನ ಇಲ್ಲ.
ಕುತ್ತಾಳೆ ಹೆಂಗ ನೋಡ್ರಿ, ತೇಟು ಕುಬಸ ಮಾಡ್ಕೊಳ್ಳೋರಂಗ ಆತ.
ಹಾಂ, ನಾಲ್ಕರಾಗ ಐತತ್.
ಜರ ಹೊಟ್ಟಿ ಕಾಣ್ಲಾತೈತಿ, ನಾಲ್ಕರಾಗದು ಇರ್ಬೇಕ್ರಿ ಅಲ್ಲಾಕತ್ತೇನ.
ಹಾಂ, ಅಲ್ಲ ಅತ್ಯಾನ.
ನಮ್ಮ ಹೊಟ್ಟೆ ಕಡೆ ನಮ್ಮ ಸೊಂಟದ ಕಡೆ ನಿಂದ್ಯಾಕ ನೆದರು ನಿನ್ನ ಕಣ್ಣಾಗ ನಾನು.
ಹಾಂ, ಚಟ ಅದಾವ ಅವು.
ಅತ್ತಿನ ಕಡೆ ಬ್ಯಾರೆ, ಮುಂದೆ ಬ್ಯಾರೆ ಇದ್ದದಗದ.
ಹಾಂ ಹಾಂ
ಅಲ್ಲೋ, ಹೆಣ್ಮಕ್ಳ ಹೊಟ್ಟೆ ನೋಡ್ನಿ ಅವ್ರ ಸೊಂಟ ನೋಡ್ನಿ, ನಿನಗೇನು ಮಾಡೋದದ ಅದನ್ನು ತಗೊಂಡ
ಇದಕ್ ಮಂದಿ
ಹಾಂ
ಎಟ್ಟಕ್ಕ ಕರಿಸ್ಯಾರು?
ನೋಡಿದ
ಹಾಂ
ಕೆತ್ತಂದ್ರ ಕೆತ್ತು, ಮೆತ್ತಂದ್ರ ಮೆತ್ತು, ನಿನ್ಗೆ ಎದಕ್ಕೆ ಕರಿಸ್ಯಾರ ಅಟ್ಟ ಮಾಡ.
ಹಾಂ,
ನನಗೊಂದು ಮಾತು ಹೇಳ್ದ, ಹೆಂಗ ಕೂತಾಳ ನೋಡ್ರಿ ತೇಟು ಕುಬಸ ಮಾಡ್ಕೊಳ್ಳೋರಂಗ ಅಂದ.
ಅಲ್ಲ ಅತ್ಯಾನಲ್ಲ ದೊಡ್ಡವದಾನ.
ಇರ್ಲಿ, ಯಾಕಂದ್ರೆ ನೋಡು ಆಕಿಗೆ ಕುಬಸ ಮಾಡ್ಕೊಳಂಗ ಆಗಿರ್ತೈತಿ.
ಹಾಂ ಹಾಂ ಹಾಂ
ಹೆಂಗ? ಐದರ ಅಂದ್ರೆ ಆಗಲಿ, ಏಳರ ಅಂದ್ರೆ ಆಗಲಿ, ದಿಂದ ಅಂದ್ರೆ ಆಗಲಿ, ಹೆಣ್ಮಕ್ಳಿಗೆ ಕುಬಸ ಮಾಡ್ಕೊಳಂಗ ಆಗಿರ್ತೈತಿ.
ಹಾಂ ಹಾಂ,
ಅವ್ರು ಕೂತಿರ್ತಾರಪ್ಪ.
ನಾವು ಕೂತಿರ್ತೀವ.
ಹಾ, ಅವ್ರಿಗೆ ಕುಬಸ ಮಾಡ್ಕೊಳಂಗಾಗಿರ್ತೈತಿ, ಆಕಿ ಕೂತಿರ್ತಾಳೆ.
ಹಾಂ ಹಾಂ,
ಮ ಅಕ್ಕಿ ಮಗಲಾಗ ಬಂದ ಇವ್ ಕೂತಿರ್ತಾನಲ್ಲ, ಇವನ್ ಯಾವ ಬಸರು ಮಾಡಿರ್ತಾನು?
ನೀವು ಯಾಕೆ ಕೂತಾನೆ ಅಂಬಲ್ಲ.
ಇವ್ನ್ ಯಾವ ಮಾಡಿರ್ತಾನೆ ಆಮಲ್ರಿ.
ಬಂಗಾರ ಇದ್ರ ಮಾರಿಗೆ ಬಂಗಾರ ಹಾಕಂಗಿಲ್ಲ, ನನ್ನ ಮಗಲಾಗ ಕೂತ್ರ ಬಂಗಾರ ಹಾಕ್ತಾರ ಅಂತೇಳಿ ನಾನು ಕುಬಸ ಮಾಡಾಗ ಇದು ಕೂತಿರ್ತೈತಿ ನೋಡ್ರಿ ಮಗಲಾಗ ಬಂದ.
ಹಾಂ ಹಾಂ
ಮ ದೊಡ್ಡ ಮದಿಲಿ ಅಲ್ಲಿ ಯಾಕೆ ಕುಂಡ್ರಬೇಕು?
ಹಾಂ ಹಾಂ,
ಇದು ಹೆಂಗೈತಿ ಗೊತ್ತೇನ್ರಿ?
ಹೆಂಗೈತಿ?
ಅಂದ ಅನಸುಗೊಳ್ದು ಮಾಡಿ ಮಾಡಿಸ್ಕೊಳ್ಳೋದು ಇದೆ ವ್ಯವಹಾರ.
ನಡೀಲ್ ನಡೀಲ್.
ಇರ್ಲಿ, ಭಾಳ ಭಾಳ ಹೇಳತ್ತೇನಿಪ್ಪ.
ಹಾಂ ಹಾಂ,
ಜರಾನ ಜೈಗ್ ಹಿಡಿದ ತಗೋರಿ ಇವ್ರನ್ನ ಗಂಡ ಹಾಡವ್ರನ್ನ.
ನಡೀಲ್ ನಡೀಲ್ ಸಣ್ಣಂಗೆ.
ಕೇಳತೀನಿ ನಿಂದ ನಿನಗ ಹೇಳಬೇಕ ಕೂಡಿದ, ಹೇಳಬೇಕ ಕೂಡಿದ
ಮಂದ್ಯಾಗ
ಏ ನಿನ್ನ ಹೆಂಡತಿ ನಿನಗೇನ ಆಗತಾಳೋ
ತಿಳಿಯವಲ್ದು ನನಗ,
ತಮ್ಮ ನನಗ ತಿಳಿಯವಲ್ದು
ನನಗ.
ಏ ನಿನ್ನ ಹೆಂಡತಿ ನಿನಗೇನ ಆಗತಾಳ
ತಿಳಿಯವಲ್ದು ನನಗ,
ತಿಳಿಯವಲ್ದು ಇಂದಿನ ರಾತ್ರಿಯಾಗ. ಮೊದಲ ನೀ ಮದುವೆಯಾಗುವಾಗ ಮದಿಮಗ ಅಂದ್ರ ಮದಿವಿ
ಅಂದರದಾಗ,
ಮದಿಮಗ ಅಂದ್ರ ಮದುವೆ ಅಂದರದಾಗ. ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ್ಯೋ
ಹಾಗೆ ಕೂತು ಹಸಿಯ ಜಗಲಿ ಮ್ಯಾಗ,
ಲಕ್ಷ್ಮಣ ಹಸಿಯ ಜಗಲಿ
ಮ್ಯಾಗ.
ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ್ಯೋ
ಹಸಿಯ ಜಗಲಿ ಮ್ಯಾಗ,
ಓಡಿ ಬಂದ ಹಸಿಯ
ಜಗಲಿ ಮ್ಯಾಗ.
ಹುಟ್ಟಿ ಬಂದಿ ಮಾನವ ಜನ್ಮದಾಗ ಕರ್ಮನಿ ಕಟ್ಟಗೊಂಡ್ಯ ಕರ್ಮನಿ ಕಟ್ಟಗೊಂಡ ಪದರಾಗ.
ಕಟ್ಟಗೊಂಡಿ ಪದರಾಗ,
ಏ ಶಾಣೆ ಅನ್ಬೇಕ ಏನ ದಡ್ಡ ಅನ್ಬೇಕು ಈ ಮಾತಿನ ಗಂಡ ಹಾಡಂಗ ಈ ಮಾತಿನ ಕಣದಾಳ ಹುಡುಗ ಈ ಮಾತಿನ
ಅನಬೇಕು ಮ್ಯಾಗ, ಮ್ಯಾಗ, ಮ್ಯಾಗ.
ಏ ಶಾಣೆ ಅನ್ಬೇಕ ಏನ ಹುಚ್ಚ ಅನ್ಬೇಕು ಈ ಮಾತಿನ ಕಣದಾಳ ಲಕ್ಷ್ಮಣ ಈ ಮಾತಿನ ಮೂರು ಮಂದಿಗೆ
ಈ ಮಾತಿನ ಮ್ಯಾಗ, ಮ್ಯಾಗ, ಮಾತಿನ ಮ್ಯಾಗ.
ತುರತ ನಮ್ಮ ಥಣಿ ತಾಲೂಕದಾಗ ಜಾಹೀರಾತಿ
ಜಾಹೀರಾತು ಬಾಳಿಗೇರಿ ನಾಡಾಗ,
ಜಾಹೀರಾತ ಬಾಳಿಗೇರಿ ನಾಡಾಗ. ಏ ಕಂದ ಅಪ್ಪಣ್ಣ ನಿನ್ನ ಕೇಳತಾನ
ಮಾಡತೀಯದ ಕ್ಯಾಂಗ,
ಗಂಡ ಹಾಡ ಹೇಳತೀಯದ ಮುಂದಿನ ಸಂದಿಗೆ ಹೇಳತೀಯದ ಕ್ಯಾಂಗ.
ಕ್ಯಾಂಗ,
ಏ ಕಂದ ಅಪ್ಪಣ್ಣ ನಿನ್ನ ಕೇಳತಾನ
ಮಾಡತೀಯದ ಕ್ಯಾಂಗ,
ತಮ್ಮ ನೀನು ಮಾಡತೀಯದ ಕ್ಯಾಂಗ.
ಏನ್ ಕೇಳತ್ತೇನಿಪ್ಪ?
ಯಾ ಯಾರ?
ಬಾಳ ಗುದುಬ್ರಿಗೆ ಹಾಕ್ಯಾನ ಅವನು ರೀ.
ಇವು ನಮ್ಮ ಕಣದಾಳ ಲಕ್ಷ್ಮಣ ಮಾಡೋದಾಗದ ಹೆಂಗಾಗ್ಲಕತ್ತದ ಗೊತ್ತೈತೇನಿಪ್ಪ?
ಹಾ ಹಾ
ಇವ್ ಮಾಡೋದಾಗದ ಹಾದಿ ದಂಡಿಗೆ ಕಣದಾಳ ಲಕ್ಷ್ಮಣನಂತ ಹುಡುಗ ಹೊರಕಡೆ ಕೂತಿತ್ತತಿಪ್ಪ ಹಾದಿ ದಂಡಿಗೆ.
ಇವನಂತ ಹುಡುಗ ಅಲ್ಲ ಅದ,
ಹಾ, ಇವನ
ಇವನ
ಇವನ ಕೂತಿದ್ದ.
ಕೂತಿದ್ದತ ಸುಮ್ಮ ಕುಂಡ್ರಬೇಕಲ್ಲ, ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದತ್ತ ತೆಳಗ ಹಾಕತಿದ್ದತ್ತ,
ಹಾ ಎರಡು ಮಾಡ್ಲಾತಿದ್ದ.
ಮ್ಯಾಗ ತಿನ್ನೋದು ತೆಳಗ ಹೇಳುದು.
ಹಾ ಹಾ
ನಮ್ಮ ಹಿರಿಯರಂತ ಹಿರಿಯರ ಸುಮ್ಮ ಕುಂಡ್ರಿಲ್ಲ, ಅದ ಹಾದಿ ಹಿಡಿದು ನಡೆದಿದ್ರಿ ಇವ್ರು.
ಏನತ್ತಾರು?
ಇವ್ರ ನೋಡ್ರಿ ಮೊದಲು ಇವನ ಮಗಲ ದಂಡ್ಯಾಗ ಅಲ್ಲಿ ಹಾದಿ ದಂಡ್ಯಾಗ ಇವ್ ಮ್ಯಾಲ್ರೆ ಕಡ್ಲಿ ಕಾಳು ತಿಲತ್ಯಾನು ತೆಳಗ್ರೆ ಹಾಕಲತ್ಯಾನ.
ಹಾ ಹಾ
ಜರ ಹೇಳ್ಬೇಕು ಪಾಪ ತಿಳಿಸತ್ ಹೇಳಿ ತಿಳ್ಕೊಂಡೆ.
ಏನತ್ತಾರು?
ಏ ಲಕ್ಷ್ಮಣ, ಒಂದು ತಿನ್ನೋದ್ರೆ ಮಾಡು, ಒಂದು ಹಾಕುದ್ರೆ ಮಾಡ.
ಹಾ ಯಾವ್ದ್ರ ಒಂದು ಮಾಡ.
ಒಂದು ತಿನ್ನೋದ್ರೆ ಮಾಡು, ಒಂದು ಹಾಕುದ್ರೆ ಮಾಡ ಅಂದಾಗ ಇವ್ಯಾನ ಬೇಕ್ರಿ?
ಇವೇನತ್ತಾನು?
ಏ ಮ್ಯಾಲ ಕಾಳು ಹಾಕಂಟ್ಲೆ ತೆಳಗ್ ಹಿಟ್ಟು ಬೀಳುದರ್ಲ ಅಂದಿವ.
ಹಾ ಮ್ಯಾಲ ಕಾಳ ಕಣ ಬಡ್ಡ್ಯಾಗ ಹಿಟ್ಟು ಬೀಳುದಲ್ಲ
ಮ್ಯಾಲ ಕಾಳು ಹಾಕಿನಂದ್ರ ತೆಳಗ್ ಹಿಟ್ಟು ಬೀಳುದು.
ಅಂದ.
ಅವರು ನಮ್ಮ ಪಂಚ ಕಮಿಟಿ ಹಿರಿಯವರು ಶಾನೆ ಭಾಳ ಇದ್ದರ್ರಿ ಅವ್ರು, ಹಿರೇನಂದಿ ಗ್ರಾಮದವರು.
ಅವ್ರೇನತ್ತಾರು?
ಹಿಂಗಂದ್ರ ಅವರು ಒಂದು ಮಾತ, ತಮ್ಮ ಹಿಟ್ಟು ಬೀಳುದು ಬೀಳಕತ್ತೈತಿ ಲಕ್ಷ್ಮಣ, ಯಾಕೋ ಜರ ದಮ ದಮ ಬೀಳೈತಿನೇ ಮಿತ್ತಿರು ಹಾಕಿ ತಮ್ಮ ಸಣ್ಣ ಬೀಳುತಕ ಅಂದ್ರ ಅವ್ರು.
ಹಾ ಹಾ ಸಣ್ಣ ಬೀಳ್ತಕ್ಕ ಹಂಗ ತಿರುವಿ ಹಾಕೋದನ?
ತಿರಿ ತಿರಿ ಹಾಕುದು ಅದನ್ನ ಸಣ್ಣ ಬೀಳುತಕ.
ಹಂಗ ಹಾಕಲಾತೇನೀಗ ಅವ.
ಅದನ್ನು ಹೇಳತ್ತೇನ್ರಿ ತಿರಿ ತಿರಿ. ನಾವೇನು ಕೇಳಿವ್ ನಿನ್ನ?
ಹಾ
ಪರಮಾತ್ಮನ ತಾಯಿ ತಂದೆ ಯಾರ,
ಹಾ ಹೆಂಗ ಬಂದ ಹೇಳಿದ್ಲ ಅವ.
ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಎಲ್ಲಿ ನಾವೊಂದು ಹೇಳಂಟ್ಲಿ ಕಿವೊಂದು ತಕ್ಕೊಂಡು ಕುಂಡಿರ್ತಾನಿಪ್ಪ.
ಹಾ
ಈಗ ಬೇರೆ ತಂದಾನ್ರಿ ಸುದ್ದಿ.
ಮತ್ತ
ಗಂಡನ ಸುಖ ಗರ್ತ್ಯಾರಿಗೆ ನೀವಳ ಇಂಥವ್ರಿಗೆ ಒಟ್ಟ ತಿಳಿಯೋದಿಲ್ಲ.
ಹಾ ಹಾ ತಿಳಿದಿಲ್ಲ.
ಹೋಂತಿನ ಸಂಗಟ ಬ ಹೋಂತಿಗೆ ಬಾಸಿಂಗ ಕಟ್ಟಿ ಲಗ್ಗಣ ಆಗ್ಯಾಳ ಗಾಂಧಾರಿ ಸುಳ್ಳಲ್ಲ.
ಗಾಂಧಾರಿಗೆ ಹೂತಿನ ಸಂಗಟ್ಲಾಗ ಆಗ್ಯಾಳ.
ಇಟ್ಟೆಂಗ್ಯಾನ ಹದಗೆಟ್ಟು ನಿತ್ತರ್ ನೀವು ಹೆಣ್ಣು ಹಾಡೋರು, ನಿಮ್ಮ ಗಣಸರು ಸಿಗಲಿಲ್ಲೇನು ಹೋಂತಿನ ಸಂಗಟ ಲಗ್ನ ಆಗಿರಿ ಎತ್ ಕೇಳತ್ಯಾನ. ಹುಚ್ಚ ಪ್ಯಾಲಿ ಕಣದಾಳ ಲಕ್ಷ್ಮಣ ನಿನ್ನ ಉಳಿಸ್ಲಾಕ ಆಕಿ ಅದನ್ನ ಲಗ್ನ ಆಗ್ಯಾಳ.
ಹಾ
ಜರ್ ಕರ್ತ ಎಲ್ರೇ ಹೋಂತ ಬಿಟ್ಟ ನಿನ್ನ ಲಗ್ನ ಆಗ್ಯಾಳ ಅಂದ್ರೆ ನೀ ನಿಗರ್ ಬಡ್ದು ಹೋಗ್ತಿದ್ದೆ ಅಲ್ಲಿ.
ಇವನ ಆಗಬೇಕಾಗಿತ್ರಿ ಆಕಿರಿ.
ಅಲ್ಲಿ ಅಕ್ಕಿ ಜನ್ಮ ಕುಣ್ಣದಿ ಒಳಗೆ ಹಂಗ ಬರದಿತ್ತು.
ಹೌದು.
ಯಾವ ಗಾಂಧಾರ ದೇಶದ ರಾಜ ಯಾರು?
ಹಾ ಹೌದು.
ಸುಬಾಲ. ನಿನ್ನ ಪ್ರಶ್ನೆದ ಉತ್ತರ ಬಿಡುಗಡೆ ಮಾಡ್ಲತ್ತೀನಿ, ಮಹಾಭಾರತ ಲೇಖಿತಿ ಪಕ್ಕಾ ಲಕ್ಷ ಕೊಟ್ಟು ಕೇಳ.
ಹಾ
ಹೋಂತಿನ ಸಂಗಟ ಯಾಕೆ ಲಗ್ನ ಆಗ್ಯಾಳು ಅಂತ ಕೇಳ್ತಿಯಲ್ಲನ?
ಹಾ
ಯಾವ ಗಾಂಧಾರ ದೇಶದ ರಾಜನ ಮಗಳು ಗಾಂಧಾರಿ ಇದ್ದಳು.
ಹಾ
ಗಾಂಧಾರಿ ಹುಟ್ಟಿದ ತಕ್ಷಣ ಅಪ್ಪಗ ಒಂದು ಚಿಂತೆ ಬಿತ್ತು, ಮಗಳರೇ ಹುಟ್ಟ್ಯದ ಮನ್ಯಾಗ, ಈಕಿ ಜನ್ಮ ಕುಂಡಲಿ ತಗೊಂಡು ಹೋಗಬೇಕು ಪಂಡಿತ್ರ ಹತ್ಯಾಕ.
ಹಾ ಹಾ
ಪಂಡಿತ್ರ ತ್ಯಾಕ ತಗೊಂಡು ಹೋಗಬೇಕ, ಯಾಕಂದ್ರೆ ಜ್ಯೋತಿಷ ಹೇಳೋರ್ ತ್ಯಾಕ ತಗೊಂಡ ಹೋತಪ್ಪ ಅಂತಂದ್ರೆ ಇಟ್ಟ ತಾರೀಕ ಇಟ್ಟ ಮಿಂಟ ಇಟ್ಟ ಟೈಮ್ಕ ಹುಟ್ಟ್ಯಾಳ ಅನ್ನುವಂಥದಕ್ಕೆ ಜನ್ಮ ಕುಂಡ್ಲಿ ಹೋದ ಅವ್ರ ಮುಂದಿಟ್ರೆ ಏನ್ರಿ ದೋಷ ಇದ್ದಿದ್ರು ಹೇಳ್ತಾರಂದ್ರ ಅವರು.
ಹಾ
ಯಾರ ಸುಬಾಲ ಅಂದ್ರಿ.
ಹಾ
ಸುಬಾಲ ಅಂದಾಗ ಒಂದು ದಗದಾತಲಿ.
ಮತ್ತೇನು ಮಾಡ್ರ?
ಅವಾಗ ಜ್ಯೋತಿಷ ತಾನು, ಸುಬಾಲ ನಿನ್ನ ಮಗಳೆಲ್ಲ ಹುಟ್ಟ್ಯಾಳವು ಎಲ್ಲ ಬರೋಬರಿ ಐತಿ, ಏನು ಮಸ್ತ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಏನೂ ಕಮ್ಮಿ ಬೀಳಂಗಿಲ್ಲ ಖರೆ ಈಕಿಗೆ, ಈಕಿ ಜರ ಲಗ್ನ ದೋಷ ಐತಿ ಅಂತ ಹೇಳ್ದವ.
ಹಾ
ಎಲ್ಲ ಚಲೋ ಐತಿ ಖರೆ, ಜರ ಲಗ್ನ ದೋಷ ಅದ.
ಹೌದು.
ಇವ ಅಪ್ಪ ಅಂದ, ಏನೈತ್ರಿ ಅಪ್ಪ ಅಂತಾದ ಏನೈತಿ ಹೇಳ್ರಿ, ಅದನ್ನೆಲ್ಲ ಪರಿಹಾರ ಮಾಡ್ತಾನಂದ.
ಹಾ
ನೀ ಏನು ಪರಿಹಾರ ಮಾಡ್ತೀಯ? ಪರಿಹಾರ ಮಾಡುವಂಗಿಲ್ಲದು. ಆಕಿ ಲಗ್ನ ದೋಷ ಹೆಂಗ? ಮೊದಲ ಏನ ಲಗ್ನ ಮಾಡಿ ಕೊಡ್ತೀರಲ್ಲ, ಮೊದಲ ಲಗ್ನ ಮಾಡಿರೋದು ಕೊಟ್ಟದ ಮೊದಲಿನ ಗಂಡ ಸಾಯ್ತಾನ, ಎರಡನೇದವ ಬದುಕ್ತಾನ.
ಹಾ ಮೊದಲಿನ ಗಂಡ
ಹಂಗ ಈಕಿ ಲಗ್ನ ದೋಷದೊಳಗ ಬರದದ ಅಂದವ. ಮೊದಲಿನ ಗಂಡ ಸಾಯ್ತಾನೋ ಎರಡನೇದವ ಬದುಕ್ತಾನಂದಾಗ ಅಲ್ಲಿ ಒಂದು ದಗದಾಗ್ಯದರಿಪ.
ಹಾ
ಇಬ್ಬರು ಕುತ್ಕೊಂಡ ಮಾತು ಮಾತಾಡ್ತಾರೋ. ಇನ್ನ ಮಾನವಗ ಲಗ್ನ ಮಾಡಿ ಕೊಟ್ರ ಪ್ರಾಣ ಹತ್ಯೆ ಮಾಡಿದಂಗ ಆಗ್ತದ, ಮಾನವನ ಬಲಿ ಕೊಡಬಾರ್ದ ತಿಳ್ಕೊಂಡೆ ಎಲ್ಲಾರು ಕೂಡಿ ವಿಚಾರ ಮಾಡಿ ಮೊದಲ ಹೋಂತಂದ್ರೂ ಒಂದು ಗಂಡಿನ ಕಡೆ ಸಂಬಂಧಪಟ್ಟ ವಿಷಯ, ಹೋಂತಿಗೆ ಲಗ್ನ ಮಾಡಿ ಕೊಡುನು.
ಹಾ
ಮೊದಲ ಹೋಂತಿನ ಸಂಗಟ ಲಗ್ನ ಅಂತಂದ್ರ ಹೋಂತ ಸಾಯ್ತೈತಿ, ಹೋಂತ ಸತ್ತ ಮ್ಯಾಲತ್ತ ಯಾವ ಕೌರವರ ಅಪ್ಪ ದತ್ತರಾಷ್ಟ್ರನ ಸಂಗಟ ಕೊಟ್ಟ ಲಗ್ನ ಮಾಡೋಣ. ಅವಾಗ ದತ್ತರಾಷ್ಟ್ರ ಕೊಟ್ಟ ಲಗ್ನ ಮಾಡ್ಯಾರ.
ಹೌದು.
ನೀ ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಬಿಡುಗಡೆ ಆತ ಕಣದಾಳ ಲಕ್ಷ್ಮಣ ಮಾಸ್ತರ.
ಹಾ
ಭಾಳ ಶಾಣೆ ಅದಿ ಖರೆ, ನನ್ನ ಬಾಕಿ ಉಳ್ದಾವ.
ಉಳಿಲಿ ಉಳಿಲಿ.
ಜೋಕುಮಾರ್ಗ ಗಣಪತಿಗೆ ಇದ್ರ ಬದ್ರ ಮಾರ್ಯಾಕಾಗಂಗಿಲ್ಲ ಅಂತ ಕೇಳಿ ನಿನ್ನ.
ಹಾ
ಆಗಲಂತ ಗೆಂಟ್ಲೆ ಬಗಲಂತ ತಕೊಂಡು ಹೋಗಬೇಡ ನನ್ನ ಕಾಲಾಗಿನ ಕರ್ರ ಕೂತಾನೆ ಹಂಗ ಮನ್ಯಾಗ ಮುತ್ಯ ಸತ್ತಂಗ ಚೆಂಡ ಮಾಡ್ರಿ ಮ್ಯಾಲ ಒಬ್ರು ಹೋತತೇನ.
ಏ ಮ್ಯಾಲ ಬಿಡಲ್ಲ ಅವ್ರು ಇಲ್ಲಿ.
ಹಾ ನಮಗೆ ಹೇಳ್ತಾವ ಕೀಡಿಗತೆ ಸೆಟದಾಡ್ಕೋತ ಮನೆ ಅದೇನತ್ತಾರಲ್ಲ, ಹಿಂಡಿ ತೆಗೆದ್ರ ಮೈಯಾಗ ಪಾವು ಕಿಲೋ ರಗತ್ ಹೊಂಡಂಗಿಲ್ಲ.
ಹಾ ಹಾ
ಅವ್ರ ಅಪ್ಪ ನೋಡ್ರಿ ಇವೊಂದು ಬಿಡು, ಇವೊಂದೆರಡು ಹುರುಟದಾವ. ಅವ್ರ ಅಪ್ಪ ಒಂದು ಮಾತತ್ತಾನ,
ಏನ?
ಏನತ್ರಿ?
ಯಾಕೆ ಪಾರ್ವತಿ ಜಳಕ ಮಾಡ್ಲತ್ತಿಳತ್ತ ಒಳಗ ಜಳಕ ಮಾಡಾಗ ನಮ್ಮ ಗೂಟಿಗೆ ತಂದಕ್ಕೆ ಕುಬಸ ಸಿಗಿಸಿಳತ್ತಲ್ಲ, ನಿನ್ನ ಗೂಟಿಗೆ ಬೆಂಕಿ ಹತ್ತಲಿ.
ಹ್ಞೂ
ಇವ್ರು ಮೂರು ಮಂದಿ ಗೂಟಿಗೆ.
ಆ ಹಿರೇನಂದಿ ಊರಾಗ ನಿಮ್ಮ ಗೂಟ ಯಾಕೆ ತೆಗದಾರ ಈ ಕಡೆ ಸುದ್ದಿ?
ಹಾಂ ಎಲ್ಲ ಸಜ್ಜಲೇನ ಬಂದಾರ.
ಒಟ್ಟ ಗೂಟ ಸೂಟ ಎಲ್ಲ ಕೂಡಿ ಹಿಡ್ಕೊಂಡನ ಹಂಗೇನ್ ಇರಂಗಿಲ್ಲ ಲಕ್ಷ್ಮಣ.
ಎಲ್ಲಿ ಇಡ್ತಾನೆ ಅಂಬಲ್ಲ ಅದನ್ನು, ಎಲ್ಲಿ ಇಡ್ತಾನ ಅದನ್ನು?
ನೀ ಆ ನೋಡು ಯಾವ ಗೂಟಿ ಗಂಟು ಬಿದ್ದಿಯಪ್ಪ ನೀನು.
ಎಂಥದು?
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾಂ
ಬರೇ ಲಿಂಗ ಸಹಿತ ಐತಿ ಒಂದು ಯಾವ ಆಕಾರದಾಗ ಲಿಂಗ ಐತಿ.
ಹಾಂ
ಈಗ ಸದಾ ಒಂದು ಗೂಟಿನ ಆಕಾರ ಐತಿ ಲಿಂಗ.
ಹಾಂ
ಲಿಂಗ ಐತಿ ಖರೆ, ಕೆಳಗ ಯವನಿ ಆಕಾರ ಜಲಾರಿ ಐತಿ ಅನ್ನಂಟ್ಲೆ ಮ್ಯಾಗ ಲಿಂಗ ಬಂದ ಗಜ ಉರಿ ಅದ.
ಹೌದು.
ಕೆಳಗ ಕೆಳಗ ಹಿಡ್ಕೊಲಕ್ಕ ಆಧಾರ ಐತಿ ಜಲಾರಿಗೆ, ಆ ಜಲಾರಿನ ಹೆಣ್ಣೈತಿ.
ಐತ್ಲೆ. ಹಾಂ
ಕೆಳಗ ಜಲಾರಿ ಐತಿ ಅನ್ನಂಟ್ಲೆ ಮ್ಯಾಗ ಬಂದ್ ಇವ್ಲರಿ ಇವ್ರ ಲಿಂಗ ಗಜ ಉರಿ ಅದ. ಮ ಕೆಳಗ ಜಲಾರಿನ ಇರ್ಲಿಕ್ಕಂದ್ರ ಮೂರು ಮಂದಿ ಏನ್ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗತಿದ್ರಿ ನಿಮ್ಮ
ಹಾಂ
ಏ ಅವ ಸೂರ್ ಬಾರಿಸ್ತಾನ ಒಟ್ಟ ಹೆಗಲ್.
ಲಿಂಗಗಳು. ಅವಂಗ ಹಂಗಿಲ್ಲ, ಅದ ನಿನಗೆ ಗೊತ್ತಿಲ್ಲ. ಅವ್ರಿಬ್ರು ಕೂಡ ಮಾತಾಡ್ಯಾರ.
ಹಾ
ಹಾ, ಯಾಕಂದ್ರೆ ಹಂಗಿರಂಗೆ ಲಕ್ಷ್ಮಣ ಏನ ಮಾತಾಡ್ಬೇಕಾದ್ರೂ ಜರ ವಿಚಾರ ಮಾಡಿ ಮಾತಾಡ.
ಹಾ.
ನಮ್ಮ ಗೂಂಟು ಕಟಕ ಹೇಳ್ರಿ, ನಮ್ಮ ಕುಬಸ. ನಿನಗೊಂದು ಮಾತು ಹೇಳಿ, ನಿನಗೆ ಎದಕ್ಕೆ ಕೇಳಿ ನಾನು ಕುಬಸ ಯಾಕೆ ಕುಬಸಿನಾಗ ಯಾಕೆ ತಂದಿರಿ ಗಣಪತಿನತ್ ಕೇಳಂಟ್ಲೆ, ಅವ ಅಪ್ಪನ ಮಗ ಅದಾನತ್ರಿ, ಅವನ ಮಗ ಇಲ್ಲತ್ತವ ಗಣಪತಿ.
ಹಾ.
ಯಾವ ಪುರಾಣದೊಳಗೆ ಬರದೈತೋ ಇಲ್ಲಿ ಹೆಣ್ಣು ಹಾಡ್ಲಕ್ಕ ನಿತ್ತದೀವಿ ಅಂದ್ರೆ ಗಂಡಿನ ಪುರಾಣ ಸಹಿತ ಓದೇ ಟೇಜ್ ಮ್ಯಾಗ ಬಂದು ನಿಂತಿರ್ತೀವಿ ನಾವ.
ಹಾ.
ಬರೇ ಶಕ್ತಿ ಪುರಾಣ ಅಟ್ಟ ಓದಿದ್ರೆ ಕೆಲಸ ಆಗಲ್ಲ. ಗಂಡು ಹಾಡೋರು ಎಲ್ಲಿ ತಪ್ಪು ತಿರಿ ಯಾವ ಮಾತಿನಾಗ ಹಿಡಿಬೇಕನ್ನುವಂಥದ್ದು ನೋಡ್ಬೇಕಾದ್ರೆ ಮೊದಲು ಗಂಡು ವಿಷಯನೂ ಓದಬೇಕಾಗ್ತೈತಿ.
ಹಾ.
ಪುಸ್ತಕದಾನ ಯಾವಾರ ಮಸ್ತಕದಾಗಿದ್ದರ್ನ ನಾಲ್ಕು ಮಂದ್ಯಾಗ ಕಡ್ಯಾಕಾಗ್ತತಿ ಆ ಮನುಷ್ಯ.
ಹೌದು ಹೌದು.
ಅವ ಅವನ ಮಗ ಅದ ಇಲ್ಲ ಅಪ್ಪನ ಮಗ ಅಂದಿ.
ಹಾ.
ಯಾವಾಗ ಗಣಪತಿ ಮಂಗಳ ಮೂರ್ತಿ ರುಂಡ ಹೊಡೆದ ಮ್ಯಾಲ ನೀ ಗಣಪತಿ.
ಹಾ. ಹೌದು.
ಯಾವಾಗ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂಥ ಆನಿ ರುಂಡ ತಂದು ಹಚ್ಚಿದ ಬಳಕ ಗಣಪತಿ.
ಹಾ.
ಅದಕ್ಕೆ ಮೊದಲು ಮಂಗಲ ಮೂರ್ತಿ ಶರೀರ ಒಳಗಿನ ಒಂದು ಮಣ್ಣು ತೆಗೆದು ತಯಾರು ಮಾಡ್ಯಾಳ ಆದಿಶಕ್ತಿ.
ಹೌದು.
ಪಾರ್ವತಿ ಮಾಡ್ಯಾಳ ಅಂದಿಲ್ಲ ಮಾತು ಹೊಳ್ಳಿ ತಕ್ಕೋ ಅದನ್ನ.
ಹೌದಪ್ಪ.
ಪಾರ್ವತಿ ಯುಗದಾಗ ಆಗಿಲ್ಲ ಅವ ತಯಾರ.
ಹಾ.
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಟೈಮದೊಳಗಾಗ್ಯಾನ ಅವ ತಯಾರ.
ಹೌದು.
ಪಾರ್ವತಿ ಪರಮಾತ್ಮನ ಲಗ್ನದಾಗ ಆಲ್ರೆಡಿ ಗಣಪತಿ ಅದಾನ.
ಹೌದು.
ಅವರಿಬ್ಬರಿಗೆ ಅಕ್ಕಿ ಕಾಳು ಬೀಳಬೇಕಾದ್ರೆ ನಡಬಾರ ಕುತ್ತಾನ ಗಣಪತಿ.
ಹಾ ಹಾ.
ಮ ಅವ್ವ ಅಪ್ಪನ ಲಗ್ನದಾಗ ಗಣಪತಿ ಅದಾನಂದ್ರ ಮತ್ತೆ ಇವ್ರಿಕಿ ಮೊದಲು ಹುಟ್ಟಿದ ಮಾದಲ ಅವ.
ಹೌದು.
ದ್ರಾಕ್ಷಾಯಣಿ ಹೊಟ್ಟಿಲೆ ಹುಟ್ಟ್ಯಾನಿಪ್ಪ, ಅದನ್ಗೆ ಅದ್ರ ದಗದ್ ಬೇರೆ ಹೆಂಗ ಜೀವಕಾಳ ಅಕ್ಕಿ ತುಂಬಿಲತ್ರಿ, ಪರಮಾತ್ಮ ತುಂಬ್ಯಾನತ್ತ.
ಹಾ, ಅವನು ತುಂಬ್ಯಾನತ್ತ.
ಮ ಪರಮಾತ್ಮ ಜೀವಕಾಳ ತುಂಬಿದ್ದಂದ್ರ ಇಪ್ಪತ್ತೊಂದ್ ದಿವಸ ಯುದ್ಧ ಯಾರ ಸಂಗಟ ಆಡಿದ?
ಯಾರ ಸಂಕಟ ಆಡ್ಯಾನ?
ಇವಂಗೆ ಹೆಂಗಾಗ್ಯದ ರೀ?
ಹಾ.
ಹಾದಿ ಮ್ಯಾಗ ಒಂದು ದೊಡ್ಡ ಗಾಡಿ ನಡೆದಿತ್ತ. ಹಾದಿ ಹಾದಿ ಮ್ಯಾಗ ಒಂದು ದೊಡ್ಡ ಗಾಡಿ ನಡೆದಿತ್ತು.
ಹಾ.
ಗಾಡಿ ಬುಡಕ ಡೊಗ್ಗಿ ಒಂದು ನಾಯಿ ನಡೆದಿತ್ತು, ನಮ್ಮ ಕಣದಾಳ ಲಕ್ಷ್ಮಣನಂತದ.
ಹಾ.
ಆ ನಾಯಿಗೆ ಹಿಂಗ ಸೊಕ್ಕ ಬಂದಿತ್ರಿ.
ಏನಾತಿತ್ತ?
ಇವ್ ಹೆಂಗ ತಿರುಗಲತ್ಯ ನೋಡ್ರಿ. ನಾ ಇನ್ಕ ಕಡೆ ಎದ್ದು ಹೋಗಂಡಿ ನನಗೊಂದು ಮಾತು ಹೇಳ್ಯಾನ್ರಿ.
ಹಾ.
ಏನ?
ಈಕಿ ಹೆಂಗ ತಿರುಗ್ತಾಳ ನೋಡ್ರಿ, ಮುಸುಕ್ ಹಾಕೊಂದು ಮದ್ವೆ ಅಂದ್ರದಾಗ ಮದಿ ಮಗಳು ತಿರುಗಿದಂಗತ್ ನನಗೆ ಹೇಳ್ಯಾನ.
ಹಾ.
ಇವ್ ಹೊರಗ ಅಲ್ಲಿ ಹೊರಗೆ ನಿಂತು ಹೆಂಗ ನಿಂತು ತಿರುಗ್ಲತ್ತೇನ್ರಿ ಈಗ ಅವ್ರ ಅಪ್ಪ ಮದ್ವಿ ಅಂದ್ರದಾಗ ತೇಟ ಪತ್ರುಳಿ ಆರ್ ಸಾವಿರ ಹಂಗ ತಿರುಗ್ಲತ್ಯಾನ ನೋಡ್ರಿ ಅವ ಕಡೆ.
ಇನ್ ಎಲ್ಲಾ ಗೊಳೆ ಮಾಡ್ಕೊಂಡ್ ಬರ್ತಾನ ಕಟ್ಕೊಂಡ.
ಅವ ಯಾಕೆ ತಿರುಗಾಡ್ತಾನ ನಿನಗೆ ಗೊತ್ತಿಲ್ಲ.
ಇಕ್ಕ
ಅವ ಒಂದ ಜಾಗದಾಗ ಕೊಂಡು ಕೂತ್ರ ಸಮಾಧಾನ ಆಗಂಗಿಲ್ಲ ಅವಂಗ.
ಏನಾಗ್ತದಪ್ಪ? ನೀ ಈ ಕಡೆ ಬರ್ರಿ.
ಅವನ ಮುಕ್ಕಳ್ಯಾಗ ಮುಲಾದೈತಿ.
ಹಾ ರೀ. ಯಾ
ಅಣ್ಣ ಒಂದ ಜಾಗದಾಗ ಕೊಂಡ್ರಂಗಿಲ್ಲ ಅವ.
ಹೌದ್ರಿ?
ಹಾ, ತಿರುಗಾಡಬೇಕು ಹಂಗ.
ಹಾ ಹಾ ಹಾ.
ಅದಕ್ಕೆ ತಿರುಗಾಡ್ತಾನ ಅವ.
ಹಂಗೇನ್ ಇರಂಗಿಲ್ಲ, ಯಾಕಂದ್ರೆ ಶಾನೆ ಭಾಳ ಅದಾನ್ರಿಪ್ಪ.
ನಮಗೇನು ಗೊತ್ತಿಲ್ಲ ಎಟ್ಟದಾನೋ ಶಾಣ್ಯ.
ಉಂಡು ಮಣಗುತಕ
ಹಾ ಹಾ.
ಪಾ ಯಾವ ದ್ರಾಕ್ಷಾಯಣಿ ಜೀವಕಾಳ ತುಂಬಿದ್ದಿಲ್ಲ ಅಂತ ನೀ ಹೇಳ್ತಿ. ಜೀವಕಾಳ ತುಂಬಿ ಯಾವಾಗ ಬಾಕಲ್ ಹೊರಗೆ ಕುಣಸ್ಯಾಳ ನೋಡ, ಸ್ವತಃ ಅಪ್ಪಗ ಬರು ಕೊಟ್ಟಿಲ್ಲ ಅವ ಮಗ ಕೂತ್ಕೊಂಡ.
ಹಾ.
ನಮ್ಮ ಅವ್ ಜಳಕ ಕೂತಾಳೆಪ್ಪ, ನಿನ್ನ ನಾ ಕಳ್ಸಂಗಿಲ್ಲ ಒಳಗಂದಾಗ ನನ್ನ ಹೆಣ್ತಿ ತ್ಯಾಕ ನಾ ಹೋಗ್ಲಕ್ಕ ನಿಂದ್ಯಾಕ ಪರ್ಮಿಷನ್ ಕೇಳಿ ಅಂದಿವ್ ಪರಮಾತ್ಮ.
ಹಾ.
ಯಾವಾಗ ತನ್ನ ಕೈ ಒಳಗಿರುವಂಥ ತ್ರಿಶೂಲ ತಗೊಂಡು ಹೊಡೆದಲ್ಲ, ಶಿರಾಚ್ಛೇದನ ಮಾಡಿದ ಬಳಕ ಆನಿ ರುಂಡ ಹಚ್ಚಿದ ಬಳಕ ಗಣಪತಿ ಆದಿ.
ಅದೇನ
ಮತ್ತ ಅದಕ್ಕೆ ಕುಬಸ ಹಚ್ಚಾರತ್ರಿ ಮ್ಯಾಗ. ಯಾವ ಪುರಾಣದೊಳಗೆ ಬರ್ತೈತಿ?
ಅವರಲ್ಲಿ ಒಂದು ಐತಿ ಬ್ಯಾರೆ ಪುರಾಣ,
ಹೌದ, ಪುರಾಣ ಐತಿತ್ತಿರ?
ಅವ್ ಹೆಚ್ಚು ಅದನ್ನ ಓದ್ತಾನ ನಾವು ಕೌದಿದ ಅದ್ರಾಗ ದುಡಿಕೆ ಭಾಳ ಆಗೈತೆ ಅವನು.
ಯಾವ್ದ್ರಿ ಕೌಂದಿ ಪುರಾಣ? ಇರ್ಲಿ ನಡಿಲಿ, ಸಣ್ಣ ಹಂಗೆ ನಡಿ. ಆಗೋ ಎಲ್ಲ ಅಂತ ಈಗೂ ಎಲ್ಲ ಅಂತ ಏ ಸುಳ್ಳ ಯಾಕ ಹೇಳ್ತಿ? ಏ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ,
ಎದ್ದಾಳಾದಿ ಶಕ್ತಿಯಾಗಿ
ಏ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ
ಎದ್ದಾಳಾದಿ ಶಕ್ತಿಯಾಗಿ
ಮಾವೀರ ಬಿಟ್ಟು ತಮ್ಮ ಮರ್ತೇಕ ಬಂದಾಳು. ಮಾವೀರ ಬಿಟ್ಟು ಹುಡುಗ ಮರ್ತೇಕ ಬಂದಾಳು ಮಹತೇಕ
ಬಿಟ್ಟು ಬಂದ
ಮಾವೀರ ಬಿಟ್ಟು ಮರ್ತೇಕ ಬಂದ ಏ ಅಡ್ಡ ಬಾರಿಗೆ ಕಟ್ಟಿ, ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಳು ಗಟ್ಟಿಯಾಗಿ.
ಶಕುನ ಗಟ್ಟಿ
ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಳು ಗಟ್ಟಿಯ.
ಶಕುನ
ಬ್ರಹ್ಮ ವಿಷ್ಣುನ ತರಿಬಿ ಕೇಳ್ತಾಳ, ಏ ಹಿಡದ ಅವರ ರೊಟ್ಟಿ. ಏ ನಿಮ್ಮಂತವ್ರನ್ನ ನಾ ಮಸ್ತ
ಮಸ್ತ ನೋಡಿದೆ ಹದಿನೆಂಟು
ನೋಡಿದೇನ
ಹದಿನೆಂಟು ಯುಗ ಧಾಟಿಯಾಗಿ. ಏ ನಿಮ್ಮಂತವ್ರನ್ನ ನಾ ಮಸ್ತ ನೋಡಿದೇನ.
ಮಸ್ತ ನೋಡಿದೆನ ಹದಿನೆಂಟು ಬೇಗ ಧಾಟಿಯಾಗಿ
ಹದಿನೆಂಟ ಯುಗ ದಾಟಿ
ಆಕೆ ಹತ್ತ ಅವತಾರ.
ಕೇಳ, ಆಕಿ ಅಂಗೈದೊಳಗಿನ ಗ್ಯಾರಿಯ ಹೇಳುದಕ್ಕ ಇಲ್ಲ ಸರಿ, ಏನು ಇದ್ಳು ಸಣ್ಣ ಪೋರಿಯ. ತಗಶಾಳೋ ಅಡ್ಡ ಗೋರಿಯ, ಗಂಡ ಹಾಡವನ್ ಹುಗದ ಬರ್ರಿಯ, ಹರದಾಸ್ನ ಹುಗದ ಬರ್ರಿಯ. ಏ ಇದರ ಹೊರತ ಮತ್ತೇನ ಹೇಳತಿ, ಇದರ ಹೊರತ
ಇದರ ಹೊರತ ಮಾತೇನ ಹೇಳತಿ?
ಇದರ ಹೊರತ ಮತ್ತೇನ ಹೇಳತಿ? ಏ ಇದ್ರ ಕೊಡೋ ಜಡತಿ, ಏನ್ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ.
ಎದ್ದಾಳಾದಿ ಶಕ್ತಿಯಾಗಿಯಗ ಗಾಗಿಯಗ.
ಏನ್ ಹೇಳ್ತಾರ ನೋಡ್ರಿ ಕವಿಗಳ, ಪದ ಎಲ್ಲಿಟ್ಟ ನೀ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇಟ್ಟ.
ಹಾ.